ಗುಜರಾತ್ನಲ್ಲಿ ಏನ್ ಹೇಳಿದ್ದಾರೆ ಗೊತ್ತಾ ಮಾನ್ಯ ಅಧ್ಯಕ್ಷರೇ? ನೀವೊಂದು ಕೆಲಸ ಮಾಡಿ, ಈ ವರ್ಷ ಆ ವರ್ಷ ಅವರು ಚೀಫ್ ಮಿನಿಸ್ಟರ್ ಆಗಿರುವಾಗ 12, 13ರಲ್ಲಿ ಹೇಳಿರ್ತಕ್ಕಂಥದ್ದು ಏನಂತ ಹೇಳಿದ್ದಾರೆ ಅಂತಂದ್ರೆ, ನಮ್ಮ ರಾಜ್ಯದಲ್ಲಿ ತೆರಿಗೆ ವಸೂಲು ಮಾಡಬೇಡಿ ನೀವು, ನಮ್ಗೇನು ಕೊಡ್ಲೂ ಬೇಡಿ. ಯಾರು ಹೇಳಿದ್ದು ಇದನ್ನ? Shri Narendra Modiji as chief minister of Gujarat. ಈಗ dk Suresh, ಒಂದು ವೇಳೆ ನೀವು ನಮಗ್ ಈ ತರ ಮಾಡಿದ್ರೆ ನಮಗೆ ಬೇರೆ ರಾಜ್ಯ ಕೇಳಬೇಕಾಗ್ತದೆ ಅಂತ ಹೇಳದಕ್ಕೆ ಇವರು ಕೇಳೋದಕ್ಕೆ ಏನಂತ ಹೇಳ್ಬೇಕು? ನೀವು ತೆರಿಗೆನೇ ವಸೂಲು ಮಾಡಬೇಡಿ ಗುಜರಾತಿಂದ, ನಮಗೆ ಒಂದು ವರ್ಷ ವಸೂಲು ಮಾಡಬೇಡಿ, ನಮಗೇನು ಕೊಡ್ಲೂಬೇಡಿ ವಾಪಸ್ಸು ಅಂತ ಹೇಳಿದ್ರಲ್ಲ, ಏನಂತ ಕರೆಯೋದು ಇದಕ್ಕೆ? ಏನಂತ ಕರೆಯೋದು ಇದಕ್ಕೆ? This is more
ಹೇಳ್ತಾರೆ.
ಅವರು ಟ್ಯಾಕ್ಸ್ ಬಗ್ಗೆ ಮಾತಾಡಿದ್ರು, ನೀವು ದೇಶ ವಿಭಜನೆ ಮಾಡ್ಬೇಕು ಅಂತ ಮಾತಾಡಿದ್ರಿ, ದೇಶನ
harsh than
ಗುಂಡಿಗೆ ಕೊಲ್ಲಿ ಅಂತ ಹೇಳ್ತಾರೆ.
ತುಂಡು ತುಂಡು ಮಾಡ್ಬೇಕು ಅಂತ ಮಾಡಿದ್ರಿ.
ವಿಭಜನೆ ಬಗ್ಗೆ ಯಾವತ್ತೂ ಮಾತಾಡಿಲ್ಲ.
ಒಂದ್ಸರಿ ಪಾಕಿಸ್ತಾನ ಮಾಡಿದೀರಾ, ಬಾಂಗ್ಲಾದೇಶ್
ಗುಂಡಿಗೂ ಗುಂಡಿ ಕೊಲ್ಲಿ ಅಂತ ಹೇಳ್ತಾರೆ.
ಆಯ್ತು,
ಮಾಡಿದೀರಾ, ಮತ್ತೆ ಭಾರತನ ತುಂಡು ಮಾಡಕ್ ಹೋಗಿದ್ದೀರಾ.
ಯಾವತ್ತೂ ಮಾತಾಡಿಲ್ಲ ರೀ.
ಮತ್ತೆ ಕೂತ್ಕೊಳ್ಳಿ, ಈಲ್ಡ್
ಕುತ್ಕೊಳ್ಳಿ ವಿರೋಧ ಪಕ್ಷ ನಾಯಕರೇ,
ಅಧ್ಯಕ್ಷರೇ,
ಆಗ್ಲಿಲ್ಲಲ್ಲ, ಈಲ್ಡ್ ಕೂತ್ಕೊಳ್ಳಿ.
ಸುಮ್ಮನೆ ಯಾಕೆ ಹೇಳ್ತೀರಾ ನೀವು?
ದೇಶನ ತುಂಡು ಮಾಡೋ ಪಾರ್ಟಿ ಕಾಂಗ್ರೆಸ್ ಅವರು.
ಸರ್, ಕೂತ್ಕೊಳ್ಳಿ.
Chief Minister of the state,
ಗುಂಡಿಗೆ ಕೊಲ್ಬೇಕಂತೆ,
ಹೌದು, ಫೈನಾನ್ಸ್ ಬಗ್ಗೆ ಮಾತಾಡಿದ್ದಾರೆ, ದೇಶ
Chief Minister of the state,
ದೇಶ ದ್ರೋಹಿ ಅಂತ ಹೇಳಿದ್ರು.
ತುಂಡು ಮಾಡೋ ಬಗ್ಗೆ ಮಾತಾಡಿಲ್ಲ ಅವರು.
Chief Minister of the state.
ಅಧ್ಯಕ್ಷರೇ ನೋಡಿ
ಆಯ್ತು, ಈಲ್ಡ್ ಆಗ್ಬೇಕಿಲ್ಲ.
ನಮ್ಮ ರಾಜ್ಯಕ್ಕೆ ತೆರಿಗೆನಲ್ಲಿ ಅನ್ಯಾಯ ಮಾಡ್ತಾ ಇದಾರೆ ಅಂತ ಹೇಳಿದ್ರು ನಮ್ಮ
ನೋಡಿ, ಇಲ್ಲಿ ಮೋದಿ ಅವರು
ಗುಂಡಿಗೆ ಗುಂಡಿ ಕೊಲ್ಲಿ
dk Suresh ಅವರು.
ಇಲ್ಲಿಲ್ಲ
ಅಂತ ಹೇಳಿದ್ರಿ ಅವರು.
People of Gujarat send rupees 60,000 crore.
ಅಧ್ಯಕ್ಷರೇ, ಮೋದಿ ಅವರು ಇಲ್ಲ, ಅವ್ರ ಬಗ್ಗೆ ಇವ್ರು ಮಾತಾಡೋದು ಸರಿ ಇಲ್ಲ.
What comes in return? Then you
Modi ಅವರು ಇಲ್ದವ್ರ ಬಗ್ಗೆ ಇಲ್ಲಿ
prime Minister ಬಗ್ಗೆ
say we give.
ಮಾತಾಡೋದು
ಮಾತಾಡಿದ್ರು.
Is Gujarat a beggar state?
ಸರಿ ಇಲ್ಲ. ಅಲ್ಲೋಗಿ ಮಾತಾಡ್ಬೇಕಾಯ್ತು. ಅಲ್ಲಿ parliament ಅಲ್ಲಿ ಏನ್ ಮಾಡ್ತಾ ಇದ್ದಾರೆ ನಿಮ್ ಎಂಪಿಗಳು?
Is Gujarat a beggar state?
44 ಜನ ಎಂಪಿಗಳು ನಿದ್ದೆ ಹೊಡಿತಾ ಇದ್ದಾರೆ ಪಾರ್ಲಿಮೆಂಟ್ ಅಲ್ಲಿ ಹೋಗಿ.
ಆಯ್ತು, ಈಗ ಈಗ
ನೀವು
ಏನ್ ನಿದ್ದೆ ಹೊಡಿತಾ ಇದ್ದಾರೆ ಪಾರ್ಲಿಮೆಂಟ್ ಅಲ್ಲಿ?
ಈಗ ಅಲ್ಲಿ ಈಲ್ಡ್ ಆಗ್ಲಿ, ನೀವು ಏನ್ ಮಾತಾಡ, ಹೇಗೆ ಮಾತಾಡ್ತಿದ್ದು?
ಅಲ್ಲಿ ಕೇಳಕ್ ಆಗಿಲ್ಲ, ಅಲ್ಲಿ ಕೇಳಕ್ ಅಲ್ಲಿ ಭಯ ಅಂತಾರೆ, ಮೋದಿನ ಕಂಡ್ರೆ ನಮ್ ಭಯ ಅಂತೆ.
ಯಾಕೆ ಅರ್ಥ ಉಂಟು ಮಾತಾಡೋದಕ್ಕೆ? ಆಯ್ತು, ಮತ್ತೆ ಮಾತಾಡಿ, ರಿಪ್ಲೈ ಆದ ನಂತರ
ಇವ್ರು 44 ಜನ ಇದಾರಲ್ಲ,
ಇವರು ಏನು ನರೇಂದ್ರ ಮೋದಿ ಅವ್ರು
ರಿಪ್ಲೈ ಆದ ನಂತರ ಮಾತಾಡಿ.
ತಾವು 25 ಜನ
ಇಲಿಗಳ ತರ ಸೇರ್ಕೊಂಡಿದ್ದಾರೆ ಇವರು,
ಕಂಡ್ರೆ ಗಡಗಡ ಗಡಗಡ,
ಗೆದ್ದಿದ್ದೀರಲ್ಲ, ತಾವೇನ್ ಮಾಡ್ತಾ ಇದ್ದೀರಾ?
ಗಡಗಡ ಅಂತ ನಡೀತಾರೆ.
ಅಮಿತ್ ಶಾ ಕಂಡ್ರೆ ಗಡಗಡ ಗಡಗಡ
25 ಜನ ತಾವು
ಪಾರ್ಲಿಮೆಂಟ್ ಅಲ್ಲಿ
ಅಂತ
ಗೆದ್ದಿದ್ದೀರಲ್ರಿ
40 ಜನ
ನಡುಕ್ತಾರೆ. ಬಾಯಿ ಇಲ್ಲ
ಅಶೋಕ್ ಸರ್,
ಕಾಂಗ್ರೆಸ್ ಅವರು ಇದ್ದಾರೆ, ಒಂದಿನ ಬಾಯ್ ಬಿಟ್ಟಿಲ್ಲ
ಇವರಿಗೆ.
ಅಶೋಕ್ ಅವರೇ,
ಆಯ್ತು,
ನಮ್
27 ಜನ
ಅಶೋಕ್ ಸರ್,
ರಾಜ್ಯಕ್ಕೆ ಅನ್ಯಾಯ ಆಗಿದೆ ಅಂತ ಒಂದು ದಿನ ಬಾಯ್ ಬಿಟ್ಟಿದಾರ?
ಎಂಪಿಗಳಿದ್ದಾರೆ ಈಗ. ಅವರು ಬಿಜೆಪಿ ಅವರು ಸೇರ್ಕ, ಜೆಡಿಎಸ್ನವರು ಸೇರ್ಕ
ಸರ್ 25 ಜನ
ಒಂದಿನ ಉತ್ತರ ಪ್ರದೇಶಕ್ಕೆ,
27 ಜನ
ತಾವು
ಒಂದಿನ ಬಿಹಾರ್
ಇದ್ದೀರಿ.
ಗೆದ್ದಿದ್ದೀರಲ್ಲ,
ಜಾಸ್ತಿ ಆಗಿದೆ ಅಂತ
ಜಮೀರ್ ಮಂತ್ರಿ
ಒಂದು ದಿನ ಬಾಯಿ
ಖರ್ಗೆ ಅವ್ರು ಹೇಳಿದಾರೆ.
ಅವರೇ,
ಬಿಟ್ಟಿದ್ದೀರೇನ್ರಿ?
25 ಜನ ತಾವು ಗೆದ್ದಿದ್ದೀರಲ್ಲ,
ಒಂದಿನ ಬಾಯಿ
ಒಂದಿನ
ಮುಖ್ಯಮಂತ್ರಿ ಮಾತಾಡ.
25 ಜನ
ಬಿಟ್ಟಿದ್ದೀರಾ?
ಹೇಳಿದಾರ?
25 ಜನ MP ಗೆದ್ದವ್ರೆ, ಅವ್ರು ಮಾತಾಡೋದ್ ಬೇಡವಾ?
40 ಜನ ಗೆದ್ದಿದಾರಲ್ಲ ಕಾಂಗ್ರೆಸ್ ಅವರು,
27 ಈಗ,
ಮಾನ್ಯ ಅಶೋಕ್ ಅವರೇ, ನಮ್ಮ ರಾಜ್ಯದ
40 ಜನ ಗೆದ್ದಿದಾರಲ್ಲ, ಏನ್
25 ಪ್ಲಸ್
ಪರವಾಗಿದ್ದೀರಾ
ಮಾಡ್ತಾ ಇದ್ದೀರಾ?
2,
ವಿರುದ್ಧವಾಗಿದ್ದೀರಾ?
25 ಜನ ನೀವು ಮಾತಾಡ್ಬೇಕಾದ್ರು,
40 ಜನ ಗೆದ್ದಿದ್ದೀರಲ್ಲ ಕಾಂಗ್ರೆಸ್ ಅವರು,
27 ಜನ
ಮಾನ್ಯ
ಸುಮ್ನೆ ನಿದ್ದೆ
ಒಂದು ದಿನ ಬಾಯಿ
ಅಶೋಕ್ ಅವರೇ,
ಹೊಡಿತಾ ಇದ್ದೀರಲ್ಲಿ.
ಬಿಟ್ಟಿಲ್ಲ,
ಈ ರಾಜ್ಯದಿಂದ
ನೀವು ನಮ್ಮ ರಾಜ್ಯದ
40 ಜನ
ಆಯ್ಕೆ
ಪರವಾಗಿದ್ದೀರೋ ವಿರುದ್ಧವಾಗಿದ್ದೀರೋ
ಕಾಂಗ್ರೆಸ್ ಅವರು,
ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ
ಹೇಳಿ.
ಖರ್ಗೆ ಅವರು ಅಧ್ಯಕ್ಷರು,
ಅಂತ ಹೇಳಿಲ್ಲ.
ಈ ರಾಜ್ಯದಿಂದ ಆಯ್ಕೆ ಆಗಿರೋದು
ಒಂದಿನ ಬಾಯ್ ಬಿಟ್ಟಿಲ್ಲ ನಮ್ಮ
ರಾಜ್ಯದ
25 ಜನ.
ರಾಜ್ಯಕ್ಕೆ ಅನ್ಯಾಯ ಆಗಿದೆ ಅಂತ ಹೇಳಿ.
ಪರವಾಗಿದ್ದೀರಾ ನೀವು, ವಿರುದ್ಧವಾಗಿದ್ದೀರಾ?
ಆಯ್ತು, ಮತ್ತೆ ಮಾತಾಡಿ. ಈಗ ಮಾತಾಡುವಾಗ ನಿಮ್ಮ ಮಾತು ಆಗ್ತದ?
ಇಲ್ಲಿ ಬಂದು ದೊಡ್ಡದಾಗೆ ನಮ್ಮ MP ಬಗ್ಗೆ ಮಾತಾಡ್ತಾರೆ. ನಿಮ್ಮ ಎಂಪಿಗಳು ಯಾಕ್ರಿ ಮಾತಾಡಲ್ಲ ಅಲ್ಲಿ?
ಆಯ್ತು, ಮತ್ತೆ ನೀವು
ನಮ್ಮ
ನಿಮ್ಮ ಎಂಪಿಗಳು
ಮಾತಾಡಿ,
ಒಬ್ಬರೇ ಇರೋದು,
ಯಾಕ್ರಿ ಮಾತಾಡಲ್ಲ ಅಲ್ಲಿ?
ಮತ್ತೆ ಮಾತಾಡಿ,
ಒಬ್ಬರೇ ಇರೋದು.
ಪಾರ್ಲಿಮೆಂಟ್ ಕೂತವ್ರೆ, ಪಾರ್ಲಿಮೆಂಟ್ ಕೂತವ್ರೆ, ಮಾತಾಡಕ್ಕೆ ಹೇಳಿ ಅಲ್ಲಿ.
ಮತ್ತೆ ಮಾತಾಡ್ಬೇಕು. ಈಗೆಲ್ಲ ಮಾತಾಡುವಂತದ್ದು. ಈಗ ಈಲ್ಡಾಗಿ ನೀವು ಮಾತಾಡ ಹೇಗಾಗ್ತದೆ?
ಧೈರ್ಯ ಇದ್ರೆ ಮಾತಾಡ್ಲಿ
ಎಲ್ಲ
ನಿಮ್ದು ಸರ್ಕಾರ
ಪಾರ್ಲಿಮೆಂಟ್ ಅಲ್ಲಿ.
ನಮ್ಮ ಲೋಕಸಭಾ
ಇರೋದು, ನಿಮ್
ಧೈರ್ಯ
ಸದಸ್ಯರು ಮಾನ್ಯ
ಸರ್ಕಾರ ಇದೆ,
ಇಟ್ಕೊಂಡು
ವಿರೋಧ
ಆಯ್ತು, ಈಗ ನೀವು ಮಾತಾಡಿ.
ನಾವು ವಿರೋಧ ಪಕ್ಷದಲ್ಲಿ ಇದ್ದೀವಿ.
ಈಗ
ಏ ಹಿಂಗಂದ್ರೆ
ಒಬ್ಬನೇ ಒಬ್ಬ MP ನಮ್ಮಲ್ಲಿ.
ರಾಜ್ಯದ ಪರವಾಗಿ ಮಾತಾಡಿದ್ದಾರೆ.
26 ಜನ ಆಯ್ತು,
ನೀವು 25 ಪ್ಲಸ್
ಮಾತಾಡ್ಲಿ.
26 ಜನ ಸುಮಲತಾ ನಿಮ್ ಜೊತೆ
ಜೆಡಿಎಸ್ ಪ್ಲಸ್ ಇನ್ನೊಬ್ರು
ನಮ್ಮ ಲೋಕಸಭಾ
27 ಜನ
ಎಂಪಿ ಅವರು ನಮ್ಮ ಮಂಡ್ಯದ MP,
ಸದಸ್ಯರು ನಮ್ಮ ರಾಜ್ಯದ ಪರವಾಗಿ
25 ನೀವು ಸುಮಲತಾ ನಿಮ್
27 ಜನ
ಮಾತಾಡಿದ್ದಾರೆ.
ಬೆಂಬಲ ಕೊಟ್ಟಿದ್ದಾರೆ,
ಇದ್ದೀರಿ.
ನೀವು ನಮ್ಮ ವಿರುದ್ಧವಾಗಿ
ಒಂದು ದಿನ ತುಟಿ
ಆಯ್ತು,
ಮಾತಾಡ್ತಾ ಇದ್ದೀರಾ, ನಮ್ಮ
ಬಿಚ್ಕೊಂಡಿದ್ದೀರಾ?
27 ಜನ
ರಾಜ್ಯದ ವಿರುದ್ಧವಾಗಿ ನೀವು.
ಒಂದು ದಿನ
ಮಂತ್ರಿಗೆಲ್ಲ ಕೂತ್ಕೊಳ್ಳಿ. ಮುಖ್ಯ ಮುಖ್ಯಮಂತ್ರಿ
ನೀವು 44
ಶೋಭಾ ಕರಂದ್ಲಾಜೆ ಅವರು,
ಮಾತಾಡ್ತಾರೆ.
ಕೊಡಲ್ಲ. 27 ಜನ
45 ಜನ ಕಾಂಗ್ರೆಸ್ ಅವ್ರ ದೇಶದಲ್ಲಿ ಏನ್ ಬಾಯಿ ಮುಚ್ಕೊಂಡು ಕೂತಿದ್ದೀರ ಅಲ್ಲಿ?
ಜೋಶಿ ಅವರು, ಆಮೇಲೆ ಎಂತವನವರು ನಮ್ಮ
ಜೆಡಿಎಸ್ ಅವರು
ಮಾತಾಡ್ಬೇಕಾಯ್ತಲ್ಲಿ, ಅಲ್ಲಿ
ಬೀದರ್ನವರು, ಒಂದು
ಸುಮಾರು
ಈಗ
ಕೇಳ್ಬೇಕಾಯ್ತು.
ದಿನ ಬಾಯಿ ಬಿಟ್ಟಿಲ್ಲ,
ಮಾಡಿದ್ದಾರೆ.
ಇಲ್ಲಿಂದ ಖರ್ಗೆ ಅವರು ರಾಜ್ಯಸಭಾ ಸದಸ್ಯರಾಗಿದ್ದಾರೆ.
ರಾಜ್ಯಕ್ಕೆ ಅನ್ಯಾಯ ಆಗಿದೆ ಅಂತ ಹೇಳಿಲ್ಲ.
ಮಂತ್ರಿಗಳ ಕೂತ್ಕೊಳ್ಳಿ, ನಾನು ಕೂತ್ಕೊಳ್ಳಿ.
ರಾಜ್ಯಸಭಾ ಸದಸ್ಯರು ನಮ್ಮ ರಾಜ್ಯದವರು
ಏನಪ್ಪಾ ಹೇಳೋದು?
ಇಕ್ಬಾಲ್,
ಒಂದಿನ ಮಾತಾಡಿದಾರಲ್ಲಿ, ಒಂದಿನ ಕರ್ನಾಟಕ ಅನ್ಯಾಯ ಆಗಿದೆ ಅಂತ ಮಾತಾಡಿದಾರ?
ಏನಪ್ಪಾ ಹೇಳೋದು? ಒಂದ್ ದಿನ ಹೇಳಿಲ್ಲ,
ಈಗ
ಯಾಕೆ ಮಾತಾಡಿಲ್ಲ?
ಯಾರು
ಈಗ ನೋಡಿ, ಅವರು
ಕರ್ನಾಟಕ ಅನ್ಯಾಯ ಆಗಿದೆ
ಯಾಕೆ ಮಾತಾಡಿಲ್ಲ?
ನೀವು 25 ಜನ ಇದ್ದೀರಿ, ನೀವು ಮಾತ್ರ ಅಂತ ಹೇಳಿದ್ರಿ.
ಬರಬೇಡಿ ಅಂತ ಹೇಳಿಲ್ಲ.
ಆ ಧೈರ್ಯ ಇಲ್ಲ ಅವ್ರಿಗೆ.
ಅವರೊಬ್ಬರೇ, ನೀವು ಮಾತಾಡ್ದಿಲ್ಲ.
ನಮ್ಗ್ ಧೈರ್ಯ ಕೇಳ್ತಾರೆ, ನಿಮಗ್ ಧೈರ್ಯ ಇಲ್ವಾ 44 ಜನಕ್ಕೆ?
ಈಗ ವಿಚಾರ ಇದೆ, ನೀವು 25 ಜನ ಇದ್ದೀರಿ, ನೀವು ಯಾರು ಕೂಡ ಮಾತಾಡ್ಲಿಲ್ಲ ಅಂತ ಅವ್ರು ಹೇಳುದು ನೀವ್ ಹೇಳ್ತೀರಿ, ನೀವು ಅವ್ರೊಬ್ರು ಇದ್ದಾರೆ, ನೀವ್ ಯಾಕೆ
ಇರೋರೇ ಕಾಂಗ್ರೆಸ್ ಅವ್ರು ಖಾಲಿ ಆತವ್ರೆಲ್ಲ ದೇಶದಲ್ಲಿ. ಇನ್ ಇವ್ರನ್ನ ಇಟ್ಕೊಂಡು ಏನ್ ಮಾಡ್ತಾರೆ ಅಲ್ಲಿ?
ರೇ?
ಮಾತಾಡ್ಲಿಲ್ಲ ಅಂತ ಹೇಳಿ.
ಅವ್ರಿಗೂ ನಮ್ಮ ರಾಜ್ಯಕ್ಕೆ ಸಂಬಂಧ ಇಲ್ಲ ರೀ.
ಇಬ್ರು ಒಟ್ಟು ಸೇರಿ ಮಾತಾಡಿ ನೆಕ್ಸ್ಟ್ ಸೆಷನ್ ಅಲ್ಲಿ, ಯಾರು ಕೂಡ ಸೇರಿ.
ನಮ್ಮ ರಾಜ್ಯದಲ್ಲಿ ಇರೋ 25 ಜನ ನೀವೇನ್ ಮಾಡ್ತಾ ಇದೀರಾ?
ಮೊನ್ನೆ ಅಧ್ಯಕ್ಷರೇ, ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ.